ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಕಥಾ ಶ್ರವಣ 45. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕಥೆಗಳು. ಇದರಲ್ಲಿ ಅಷ್ಟ ಅಂಗಗಳ ಕಥೆಯನ್ನು ನಾವು ಹೇಳುತ್ತಾ ಇದ್ದೆವು. ಮೊದಲ ನಾಲ್ಕು ಅಂಗಗಳ ಕಥೆಯನ್ನು ಈಗಲೇ ಹೇಳಲಾಗಿದೆ. ಇವತ್ತು ಉಪಗೂಹನ ಅಂಗದಲ್ಲಿ ಪ್ರಸಿದ್ಧವಾಗಿರುವ ಜಿನೇಂದ್ರ ಭಕ್ತ ಸೇಠನ ಕತೆ. ಸೌರಾಷ್ಟ್ರ ದೇಶದ ಪಾಟಲಿಪುತ್ರ ನಗರದಲ್ಲಿ ರಾಜ ಯಶೋಧರ ಇರುತ್ತಿದ್ದನು. ಅವನ ರಾಣಿಯ ಹೆಸರು ಸುಸೀಮಾ ಇತ್ತು. ಇವರಿಬ್ಬರಿಗೆ ಸುವೀರ ಹೆಸರಿನ ಪುತ್ರನು ಇದ್ದನು. ಸುವೀರನು ಸಪ್ತ ವ್ಯಸನಗಳಲ್ಲಿ ಲಿಪ್ತನಾಗಿದ್ದನು ಹಾಗೂ ಹೀಗೆಯೇ ಕಳ್ಳ ಪುರುಷರು ಅವನ ಸೇವೆಯನ್ನು ಮಾಡುತ್ತಿದ್ದರು. ಅವನು ಕಿವಿಯಿಂದ ಕೇಳಿದ್ದ ಪೂರ್ವ ಗೌಡ ದೇಶದ ತಾಮ್ರಲಿಪ್ತ ನಗರದಲ್ಲಿ ಜಿನೇಂದ್ರ ಭಕ್ತ ಸೇಠನ ಏಳನೇ ಅಂತಸ್ತಿನಲ್ಲಿ ಅನೇಕ ರಕ್ಷಕರಿಂದ ಸಹಿತ ಶ್ರೀ ಪಾರ್ಶ್ವನಾಥ ಭಗವಾನರ ಪ್ರತಿಮೆಯ ಮೇಲೆ ಒಂದು ಛತ್ರ ಹಾಕಲಾಗಿದೆ. ಅದರ ಮೇಲೆ ಒಂದು ವಿಶೇಷ ಪ್ರಕಾರದ ಅಮೂಲ್ಯ ವೈಡೂರ್ಯಮಣಿ ಇಡಲಾಗಿದೆ. ಲೋಭವಶದಿಂದ ಆ ಸುವೀರನು ತನ್ನ ಪುರುಷನನ್ನು ಕರೆದು ಹೇಳುತ್ತಾನೆ, ಯಾರಾದರೂ ಆ ಮಣಿಯನ್ನು ತರಲು ಸಾಧ್ಯವಿದೆಯೇ? ಆಗ ಸೂರ್ಯ ಎಂಬ ಹೆಸರಿನ ಕಳ್ಳನು ಕಂಠ ಹರಿಯುವಂತೆ ಜೋರಾಗಿ ಹೇಳಿದ, ಅದರಲ್ಲಿ ಏನಿದೆ? ನಾನು ಇಂದ್ರನ ಮುಕುಟ ಮಣಿಯನ್ನು ಸಹ ತರಬಲ್ಲೆನು. ಇಷ್ಟನ್ನು ಹೇಳಿ ಅವನು ಕಪಟದಿಂದ ಕ್ಷುಲ್ಲಕ ವೇಷವನ್ನು ಧರಿಸಿದನು ಮತ್ತು ಅತ್ಯಧಿಕ ಕಾಯಕ್ಲೇಶದಿಂದ ಗ್ರಾಮ ಮತ್ತು ನಗರದಲ್ಲಿ ಕ್ಷೋಭೆ ಮಾಡುತ್ತಾ ಕ್ರಮಶಃ ತಾಮ್ರಲಿಪ್ತ ನಗರಕ್ಕೆ ಮುಟ್ಟಿದನು. ಪ್ರಶಂಸೆಯಿಂದ ಕ್ಷೋಭೆಯನ್ನು ಪ್ರಾಪ್ತವಾದ ಜಿನೇಂದ್ರ ಭಕ್ತ ಸೇಠನು ಯಾವಾಗ ಕ್ಷುಲ್ಲಕನ ಪ್ರಶಂಸೆಯನ್ನು ಕೇಳತೊಡಗಿದನು, ಆಗ ಅವನು ಹೋಗಿ ದರ್ಶನ ಮಾಡಿದನು. ವಂದನೆ ಮಾಡಿ ಮತ್ತು ಅವರ ಜೊತೆ ವಾರ್ತಾಲಾಪ ಮಾಡಿ ಆ ಕ್ಷುಲ್ಲಕನಿಗೆ ತನ್ನ ಮನೆಗೆ ಕರೆದುಕೊಂಡು ಬಂದನು. ಅವನಿಗೆ ಪಾರ್ಶ್ವನಾಥ ದೇವರ ದರ್ಶನವನ್ನು ಮಾಡಿಸಿದನು ಮತ್ತು ಮನಸ್ಸಿಲ್ಲದೆಯೂ ಕೂಡ ಅವನನ್ನು ಮಣಿಯ ರಕ್ಷಕನೆಂದು ನೇಮಿಸಿಬಿಟ್ಟನು. ಒಂದು ದಿವಸ ಕ್ಷುಲ್ಲಕನನ್ನು ಕೇಳಿ ಸೇಠ ಸಮುದ್ರ ಯಾತ್ರೆಗಾಗಿ ಹೊರಟನು ಮತ್ತು ನಗರದ ಹೊರಗೆ ನಿಂತುಕೊಂಡನು. ಆ ಕಳ್ಳ ಕ್ಷುಲ್ಲಕ ಮನೆಯ ಜನರು ಸಾಮಾನ್ಯವಾಗಿ ವ್ಯಸ್ತವಾಗಿ ಇರುವ ಕಾರಣವನ್ನು ತಿಳಿದು ಮಧ್ಯರಾತ್ರಿಯ ಸಮಯ ಆ ಮಣಿಯನ್ನು ತೆಗೆದುಕೊಂಡು ಅಲ್ಲಿಂದ ನಡೆದು ಬಿಟ್ಟನು. ಮಣಿಯ ಹೊಳಪಿನಿಂದ ದಾರಿಯಲ್ಲಿ ನಗರ ರಕ್ಷಕರು ಆಗಿರುವ ಕೋತುವಾಲನು ನೋಡಿದನು ಮತ್ತು ಅವನನ್ನು ಹಿಡಿಯಲು ಅವನ ಬೆನ್ನನ್ನು ಹತ್ತಿದರು. ರಕ್ಷಕರಿಂದ ಉಳಿಸಿಕೊಳ್ಳಲು ಅಸಮರ್ಥನೆಂದು ತಿಳಿದಾಗ ಆ ಕಳ್ಳ ಕ್ಷುಲ್ಲಕನು ಸೇಠನಿಗೆ ಬಂದು ಶರಣು ಹೊಂದಿದನು ಮತ್ತು ನನ್ನನ್ನು ಕೋತುವಾಲರಿಂದ ರಕ್ಷಿಸಿ ರಕ್ಷಿಸಿ ಎಂದು ಶಬ್ದ ಮಾಡಿಕೊಂಡು ಬಂದನು.
ಹಾಗೂ ಪೂರ್ವಾಪರ ವಿಚಾರ ಮಾಡಿ ಸೇಠನು ತಿಳಿದುಕೊಂಡನು, ಇವನು ಕಳ್ಳನಿದ್ದಾನೆ. ಆದರೆ ಧರ್ಮ ಉಪಹಾಸ ಅವಹೇಳನ ಉಳಿಸುವುದೋಸ್ಕರ ಅವನು ಅನ್ನುತ್ತಾನೆ, ಈ ಕ್ಷುಲ್ಲಕರನ್ನು ನಾನು ಇಲ್ಲಿಗೆ ಬರಲು ಹೇಳಿದ್ದೇನೆ ಮತ್ತು ರತ್ನದ ಮಣಿಯನ್ನು ತರಲು ನಾನೇ ಹೇಳಿದ್ದು. ಈ ಕ್ಷುಲ್ಲಕರ ಯಾವುದೇ ದೋಷವಿಲ್ಲ, ಅವರು ಮಹಾತಪಸ್ವಿಗಳು ಇದ್ದಾರೆ ಎಂದು ಕೋತ್ವಾಲರಿಗೆ ಸೇಠನು ಹೇಳಿದನು. ಅದಾದ ನಂತರ ಸೇಠನ ವಚನವನ್ನು ಪ್ರಮಾಣ ಮನ್ನಿಸಿ ಕೋತ್ವಾಲರು ಹೊರಟು ಹೋದರು. ಮತ್ತು ಸೇಠನು ಅದೇ ರಾತ್ರಿ ಸಮಯ ಅವನನ್ನು ಹೊರಹಾಕಿದನು. ಈ ಪ್ರಕಾರ ಅನ್ಯ ಸಮ್ಯಗ್ದೃಷ್ಟಿಯವರಿಗೂ ಕೂಡ ಅಸಮರ್ಥ ಮತ್ತು ಅಜ್ಞಾನಿ ಜನರಿಂದ ಬರಲಾದ ಧರ್ಮದ ದೋಷವನ್ನು ಮುಚ್ಚಿ ಹಾಕಬೇಕು. ಎಲ್ಲರಿಗೂ ಜಯ ಜಿನೇಂದ್ರ.